ನಾನು ಡಾಕ್ಟರ್ ವೀರಭದ್ರಪ್ಪ ಮೆಂಡಗುದ್ದಿ ಅಂತೇಳಿ ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯದ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಆ, ಸಾನಿಯಾ ಮೆಡಿಕಲ್ ನ್ಯಾಮಗೌಡ್ ಪಾಲಿಕ್ಲಿನಿಕ್ ಮತ್ತು ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯ ಜಮಖಂಡಿ ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಜಮಖಂಡಿ ನ- ನಾಗರಿಕರಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರವನ್ನು ಉಪಯೋಗ ತಗೋಬೇಕು ಅಂತ ಹೇಳಿ ಅವರಲ್ಲಿ ನಾನು ಇನ್ನೊಮ್ಮೆ ವಿನಂತಿಸಿಕೊಳ್ಳುತ್ತೇನೆ. ಮತ್ತು ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರದಲ್ಲಿ ನಮ್ಮ ಬಿ ಎಲ್ ಡಿ ನರ್ಸಿಂಗ್ ಮಹಾವಿದ್ಯಾಲಯ ವಿದ್ಯಾರ್ಥಿಗಳಿಗೆ ತಮ್ಮ ಅಳಿಲು ನರ್ಸಿಂಗ್ ಸೇವೆಯನ್ನು ಸಲ್ಲಿಸಲು ಅವಕಾಶ ಮಾಡಿಕೊಟ್ಟಂತ ಸಾನಿಯಾ ಮೆಡಿಕಲ್ ಮತ್ತು ನ್ಯಾಮಗೌಡ್ ಪಾಲಿಕ್ಲಿನಿಕ್ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನು ಕೂಡ ಹೇಳುತ್ತಾ, ಮತ್ತೊಮ್ಮೆ ನಾನು ಜಮಖಂಡಿ ನಾಗರಿಕರಿಗೆ ಈ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಉಪಯೋಗವನ್ನು ತಗೋಬೇಕಂತೇಳಿ ಮತ್ತೊಮ್ಮೆ ಕೇಳಿಕೊಳ್ಳುತ್ತೇನೆ.
ಮೇಡಮ್.
ಶಿವಲೀಲಾ ಸಂಗಮೇಶ್ ನ್ಯಾಮಗೌಡ್ರಿ. ನನ್ನ ಕ್ಲಿನಿಕ್ ಹೆಸರು ನ್ಯಾಮಗೌಡ್ ಕ್ಲಿನಿಕ್ ಪಾಲಿಕ್ಲಿನಿಕ್. ಆಮೇಲೆ ಇರೋದು ಜಮಖಂಡಿಯಲ್ಲಿ. ನಾವು ಫ್ರೀ ಕ್ಯಾಂಪ್ ಇಟ್ಕೊಂಡಿದ್ದೀವಿ ಸಂಡೇ, ಇದೇ ನೈನ್ತು ಫೆಬ್ರವರಿ. ಓಕೆ, ಇದು ಫ್ರೀ ಕ್ಯಾಂಪ್ ನಿಮ್ಗೆ ಯೂಸ್ ಮಾಡ್ಕೋರಿ ಅಂಥೇಳಿ ವಿನಂತಿಸ್ಕೋತೀನಿ. ಓಕೆ, ಆಮೇಲೆ ನಮ್ಮ ಕ್ಲಿನಿಕಲ್ಲಿ ಐದು ಜನ ಡಾಕ್ಟರ್ಸ್ ಬರ್ತಾ ಇದ್ದಾರೆ. ಸೊ ಯಾರ್ಯಾರಂದರೆ ಒಬ್ಬರು ಮೆಡಿಸಿನ್ನು ಸಂಗಮೇಶ್ ನ್ಯಾಮಗೌಡ್, ಆಮೇಲೆ ಪಲ್ಮನಾಲಜಿಸ್ಟು, ಆಮೇಲೆ ಸೈಕ್ಯಾಟ್ರಿಕ್ಕು, ಆಮೇಲೆ ಡೆಂಟಿಸ್ಟ್ ಅಂತ ಡೆಂಟಿಸ್ಟು, then surgeon ಒಬ್ಬರು, ಅಂಜುಟ್ಕಿ, ಬೆಳ್ಳೂರು, ಆಮೇಲೆ ಆಲ್ ಆಲ್ ಆಲ್ಮೇಲೆ ಆಲ್ಮೇಲ ಅವರು ಬರ್ತಾ ಇದ್ದಾರೆ ರೀ.
ಆಲ್ಮೇಲೆ ಆಲ್ಮೇಲೆ.
ಸೊ ಇದನ್ನು ಕ್ಯಾಂಪ್ ಯೂಸ್ ಮಾಡ್ಕೋರಿ ಅಂತ ನಾ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ ಜಮಖಂಡಿ ಮಂದಿಗೆ, ಆಜು ಬಾಜು ಊರಲ್ಲಿ ಎಲ್ಲರಿಗೂ. ಆಮೇಲೆ with the help of B L D nursing ಸ್ಟೂಡೆಂಟ್ಸಿಂದ ಅವ್ರದ್ದು ಏನು ಯೂಸ್
ಹಾಂ, ಇನ್ಸ್ಟಿಟ್ಯೂಟ್ದಿಂದ ನಾವು ಹೆಲ್ಪ್.
ಇನ್ಸ್ಟಿಟ್ಯೂಟಿಂದ ನಾವು ಹೆಲ್ಪ್ ತಗೋತಾ ಇದ್ದೀವಿ. ಆಮೇಲೆ ಏನಾರ ರಿಕ್ವೈರ್ಡ್ ಮೆಡಿಸಿನ್ ಅದು ಇದ್ದರೆ ಇಲ್ಲಿ ಸಾನಿಯಾ ಮೆಡಿಕಲ್ ಅವ್ರು ನಿಮ್ಗೆ ಫ್ರೀಯಾಗಿ ಮೆಡಿಸಿನ್ ಅವೈಲೇಬಲ್ ಮಾಡ್ತಾರೆ.
ಮ್ಯಾಮ್.